ಏನ್ ನಾನ್ ಭಯಂಕರ ವೇಟ್ ಏರಿ ಎತ್ತಲ್ಲ ಅನ್ಕೊಂಡೆ, ಅದ್ ನೋಡಿದ್ರೆ
ಒರಿಜಿನಲ್ ತಾಯಿ ಮಸಾಜ್ ಹೆಂಗಿರುತ್ತೆ ಅಂತ ನೋಡ್ಕೊಂಬಿಡಿ, ಹೀಗೆ ಇರೋದು. ಪಾಪ ಇವಾಗ ಎಷ್ಟು ಖುಷಿ ಆಗ್ಬೇಕಾ ಆಡ್ಕೋ. ದೊಡ್ಡವನಾದ್ರೆ ಇವ್ರು ಕೊಡೋದು ಟಾರ್ಚರೇ ನಿನಗೆ. ಗುರು, ನೀನು ಆನೆ ಜಿಮ್ನಾಸ್ಟಿಕ್ ಪ್ಲೇಯರ್ ಅಲ್ಲ, ಏನು ಹಿಂಗೆ ಬೆಂಡ್ ಮಾಡ್ತೀಯಾ? ಆನೆಗಳು ನೋಡಿ ಹೆಂಗೆ ಸೂಪರಾಗಿ ಪೇಂಟ್ ಮಾಡ್ತವೆ ಅಂತ. ಗಜರಾಜ, ಸ್ಪೋರ್ಟ್ಸಲ್ಲಿ ನಿನ್ನಷ್ಟೇ ನನಗೂ ಟ್ಯಾಲೆಂಟ್ ಇದ್ದಿದ್ರೆ ನಮ್ಮ ಅಮ್ಮನಿಗೊಂದು ಟೀ ಕಪ್ಪಾರು ಗೆದ್ಕೊಡ್ತಿದ್ದೆ. ಇವರೆಲ್ಲ ಅವ್ರ ಮನೇಲಿ ಇರೋರ್ಗೆ ಒಂದು ವಿಷಯ ಹೇಳ್ಬಿಟ್ಟು ಬಂದವ್ರೆ, ಏನಂತ ಕಾಮೆಂಟ್ ಮಾಡಿ ತಿಳಿಸಿ ಗೊತ್ತಾದ್ರೆ ನಿಮಗೆ. ಥೈಲ್ಯಾಂಡ್ಗೆ ಸಾಲ ಮಾಡ್ಕೊಂಡು ಟೂರಿಗೆ ಬಂದಿದ್ದೀನಿ. ಸೊ ಏನೇನೈತೆ ಒಂದಷ್ಟು ಅನುಭವಿಸ್ಕೊಂಡು ನೋಡ್ಕೊಂಡು ಹೋಗ್ಬಿಡ್ಬೇಕು, ನಮ್ಮೂರಲ್ಲಿ ಸಿಗ್ದೋದ್ನಲ್ಲ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ಥೈಲ್ಯಾಂಡ್ ದೇಶದ ಪಟಾಯದಲ್ಲಿ ಇದೀನಿ. ನಾಂಗ್ನೂಚ್ ಅನ್ನೋ ಒಂದು ಟ್ರಾಪಿಕಲ್ ಗಾರ್ಡನ್ ಅಲ್ಲಿ ಇದೀನಿ. ಈ ಗಾರ್ಡನ್ ಅಲ್ಲಿ ನೋಡಕ್ಕೆ ಸುತ್ತಕ್ಕೆ ಸಖತ್ ವಿಷಯ ಇದೆ. ಆದ್ರೆ ಮೇನ್ ಅಟ್ರಾಕ್ಷನ್ ಬಂದು ಈ ಎಲಿಫೆಂಟ್ ಶೋ. ಸೊ ಆನೆಗಳು ಇಟ್ಕೊಂಡು ಭಯಂಕರ ಪರ್ಫಾರ್ಮೆನ್ಸ್ಗಳೆಲ್ಲ ಮಾಡ್ತಾರೆ. ಆನೆಗಳ ಪರ್ಫಾರ್ಮೆನ್ಸ್ ಶುರು ಆಗೋಕ್ಕಿಂತ ಮುಂಚೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲೆಲ್ಲ ನೋಡ್ಕೊಂತಿದ್ರೆ ಫಾಲೋ ಮಾಡ್ಕೊಳ್ಳಿ. ಸುಮಾರು ವೀಡಿಯೋಗಳಿದೆ ಇಂಟ್ರೆಸ್ಟಿಂಗ್ ಆಗಿ ನನ್ನ ಚಾನಲಲ್ಲಿ ನೋಡಿ. ಶುರು ಆಯಿತು ಸಂಭವ ನೋಡಿ ಹೆಂಗೆ ಕೂತೈತೆ. ಸೊ ಅದು ಕೂತೈತೋ ಅವ್ರು ಕೂರ್ಸೋರು ಒಟ್ಟಿನಲ್ಲಿ ಟ್ರೈನಿಂಗ್ ಕೊಟ್ಟವ್ರೆ ನೋಡಿ. ಇದಂತೂ ಭಯಂಕರವಾಗೈತೆ. ಎರಡು ಆನೆಗಳು ಸೊಂಡ್ಲಲ್ಲಿ ಹಾಕೊಂಡು ಹೆಂಗೆ ಎತ್ತುತ್ತಾವ ನೋಡಿ. ನಾನು ಟ್ರೈ ಮಾಡೋಣ ಅಂತ ಹೋಗ್ತಾ ಇದೀನಿ. ಸೊ ಇಲ್ಲೇನು ಬರೋಕ್ಕೆ ಎಂಟ್ರಿ ಟಿಕೆಟ್ ಇದೆ, ಅದು ಬಿಟ್ಬಿಟ್ಟು ಇದಕ್ಕೆ ಎಕ್ಸ್ಟ್ರಾ ಹಂಡ್ರೆಡ್ ತಾಯಿ ಬಾತ್ ಕೊಡಬೇಕು. ಸೊ ನಮ್ಮ ಇಂಡಿಯನ್ ಕರೆನ್ಸಿಲಿ ಇನ್ನೂರೈವತ್ತು ರೂಪಾಯಿ ಅಷ್ಟು ಕೊಡಬೇಕು. ಕೊಟ್ಟರೆ ನಮ್ಮನ್ನು ಎತ್ತುತ್ತಾರೆ. ನೋಡೋಣ, ಇಲ್ಲಿ ಮೂರು ಆನೆ ಐತೆ. ಸೊ ಯಾವ ಆನೆ ಅಂತ ಹೇಳಿ. ಈ ಎರಡು ಆನೆ ಎತ್ಬೇಕಾದ್ರೆ ಗಂಟ್ಲವರೆಗೂ ಬಂದಿತ್ತು. ಈ ಸಿಂಗಲ್ ಆನೆ ಸೊಂಡ್ಲಿಟ್ಕೊಂಡು ಎತ್ಬೇಕಾದ್ರೆ ಬಾಯಿವರೆಗೂ ಬಂತು. ಸೊ ಏನು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಂಬಿಡಿ. ಇಂಥವೆಲ್ಲ ಖಂಡಿತ ನಮ್ಮೂರಲ್ಲಂತೂ ಸಿಗಲ್ಲ, ಸಿಗೋದು ಬೇಡ. ಆನೆಗಳಿಗೆ ಅದು ಇಷ್ಟೊಂದೆಲ್ಲ ಟ್ರೈನಿಂಗ್ ಕೊಡಬೇಕು ಅಂತ ಅದೇನೇನೆಲ್ಲ ಮಾಡಿರ್ತಾರೋ. ಸೊ ಥೈಲ್ಯಾಂಡ್ ಆನೆಗಳು ನೋಡಿದ್ರೆ ಸಖತ್ ಬೇಜಾರಾಯ್ತೈತೆ. ವಿಧಿ ಇಲ್ಲ, ಬಂದಿದೀವಿ, ನೋಡ್ಕೊಂಡು ಹೋಗೋಣ ಬನ್ನಿ. ಮನುಷ್ಯ ಮೇಲೆ ಏನಾರ ಕೋಪ ಇತ್ತು ಅಂದ್ರೆ ನನ್ನೇ ತೀರ್ಸ್ಕೊಂಬಿಡು ಅಂತ ಹೋಗ್ಬಿಟ್ಟೆ ಹತ್ರ, ಅದೇನಾರ ಹೋಗ್ಲಿ ಅಂತ.
ಏನ್ ನಾನ್ ಭಯಂಕರ ವೇಟ್ ಏರಿ ಎತ್ತಲ್ಲ ಅನ್ಕೊಂಡೆ, ಅದ್ ನೋಡಿದ್ರೆ ಹೊಸಕ್ ಓ ಸ್ವಲ್ಪ ಸಖತ್ ಎಕ್ಸ್ಪೀರಿಯನ್ಸ್ ಮಾತ್ರ.
ಬನ್ನಿ, ಇವಾಗ ಆನೆಗಳ ಪರ್ಫಾರ್ಮೆನ್ಸು ಶೋ ಶುರು ಆಗೋಯ್ತು. ಏನೇನೆಲ್ಲ ಮಾಡ್ತವೆ ಅಂತ ನೋಡಿ, ಸಖತ್ ಮಜವಾಗಿರುತ್ತೆ ಮಾತ್ರ. ಮಕ್ಕಳಿಗೆಲ್ಲ ತೋರಿಸಿ ಮಾತ್ರ ಈ ವಿಡಿಯೋನ ಸಖತ್ ಖುಷಿ ಪಡ್ತಾರೆ, ಆನೆಗಳೆಲ್ಲ ಹಿಂಗೆಲ್ಲ ಮಾಡ್ತವ ಅಂತ. ಎಷ್ಟು ಕೋರ್ಡಿನೇಷನ್ ಆಗಿ ಹೋಯ್ತಾವ ನೋಡಿ ಎಂಟ್ರಿ ಇದು. ಸೊ ಇನ್ನೇನೇನೆಲ್ಲ ಸಂಭವಗಳು ಮಾಡ್ತಾವೋ ಗೊತ್ತಿಲ್ಲ, ಬನ್ನಿ ನೋಡವ. ಮೊದಲನೇ ಗೇಮ್ ಶುರು ಆಯಿತು. ಎರಡು ಆನೆಗಳ ಕಾಂಪಿಟೇಷನು. ಹಿಂದೆ ಇರೋ ಬಲೂನ್ನ ಹೊಡಿಬೇಕು ಇಷ್ಟು ದೂರದಿಂದ ನಿಂತ್ಕೊಂಡು. ಸೊ ಯಾವ ಆನೆ ಹೊಡೆಯುತ್ತೆ, ಎಷ್ಟು ಜಾಸ್ತಿ ಬಾಲ್ಗಳನ್ನ ಹೊಡೆಯುತ್ತೆ ಆ ಆನೆ ವಿನ್ನು. ಸೊ ಬನ್ನಿ ಏನೇನು ಸಂಭವ ಎಲ್ಲ ಮಾಡ್ತವೆ ಅಂತ ನೋಡವ. ಸದ್ಯಕ್ಕಂತೂ ನಮ್ಮ ಸೈಡ್ಗಂತೂ ಆರು ಬರ್ಬಿಡಿ. ಈ ಗೇಮಲ್ಲಿ ರೈಟ್ ಸೈಡ್ ಇರೋ ಆನೆ ಗೆಲ್ತು. ಸೊ ಅದಕ್ಕೆ ಸೆಲೆಬ್ರೇಷನ್ ಮಾಡ್ತೈತೆ. ಸೊ ನೆಕ್ಸ್ಟ್ ಗೇಮ್ ಏನೈತೆ, ಇದು ಬಲೂನ್ನ ಬ್ರೇಕ್ ಮಾಡ್ಕೊಂಡು ಹೋಗೋದು. ಸೊ ಎಲ್ಲಾನು ತುಳ್ಕೊಂಡು ತುಳ್ಕೊಂಡು ಹೋಗ್ಬೇಕು. ನೋಡಿ ಯಾವಾಗ ಹೆಂಗೆ ತುಳ್ಕೊಂಡು ಹೋಗ್ತವೆ ಅಂತ. U K G L K G ಒಂದನೇ ಕ್ಲಾಸ್ ಮಕ್ಳಿಗೆಲ್ಲ ಆಡಿಸ್ತಾರಲ್ಲ, ಸೊ ಅದೇ ರೀತಿನೇ ಗೇಮ್ ಇರುತ್ತೆ.
ಮುಂದೆ ನೋಡಿ ಆನೆಗಳೆಲ್ಲ ಏನೇನು ಮಾಡ್ತಾವೆ ಅಂತ. ಹೌದು, ಟೀ ಶರ್ಟ್ ಮೇಲೆ ಪೇಂಟಿಂಗ್ ಮಾಡ್ತಾವೆ. ಖಂಡಿತ ಇಷ್ಟು ಚೆನ್ನಾಗಿ ನನಗಂತೂ ಪೇಂಟಿಂಗ್ ಮಾಡೋಕ್ಕಂತೂ ಬರಲ್ಲ, ಅಷ್ಟು ಚೆನ್ನಾಗಿ ಮಾಡ್ತವೆ. ಆ ಸೊಂಡ್ಲಿಗೆ ಬ್ರಷ್ ಪೇಂಟ್ ಹಚ್ಕೊಟ್ಬಿಟ್ಟ ಅಂದರೆ ಸಾಕು. ಸೊ ಅವೇನೋ ಒಂದು ಮರಗಳು ಅದು ಇದು ಅಂತ ಮಾಡ್ತಾ ಇರ್ತವೆ. ಸೊ ಅದನ್ನು ಟೀ ಶರ್ಟ್ನ ಸೇಲು ಮಾಡ್ತಾರೆ. ಅವರು ತಾಯಿ ಬಾತಲ್ಲಿ ಮುನ್ನೂರು ರೂಪಾಯಿ ಕೊಡ್ತು ಅಂದರೆ ಕೊಡ್ತಾರೆ. ನನ್ನ ಸೈಜ್ ಸಿಗಲಿಲ್ಲ ಅಲ್ಲಿ, ಹಾಗಾಗಿ ತಗೊಳ್ಳಿಲ್ಲ. ನೋಡಿ ಈ ಥರ ಎಲ್ಲ ಇರುತ್ತೆ ಪೇಂಟಿಂಗ್ದು. ಸೊ ಸೇಲ್ ಮಾಡ್ತಾ ಇರ್ತಾರೆ. ಸೈಜ್ ಇಲ್ಲ ಅಂದ್ಬಿಟ್ಟು ಎಲ್ಲ ಮಕ್ಕಳಿಗೆ ಆ ಸೈಜಲ್ಲಿ ಇರುತ್ತೆ. ಈ ನಾಂಗ್ ನೂಚ್ ಟ್ರಾಪಿಕಲ್ ಗಾರ್ಡನ್ಗೆ ಬರೋಕ್ಕೆ ಸುಮಾರು ಎಂಟುನೂರು ತಾಯಿ ಬಾತನ್ನು ಕೊಟ್ಟು ಪೇ ಮಾಡಬೇಕು ಎಂಟ್ರಿ ಫೀಸು. ಸೊ ಆ ಎಂಟ್ರಿ ಫೀಸಲ್ಲೇ ನಿಮಗೆ ಎಲಿಫೆಂಟ್ ಶೋ ಎಲ್ಲನೂ ಇನ್ಕ್ಲೂಡ್ ಆಗೋಗಿರುತ್ತೆ. ಇಲ್ಲೇನಾದರೂ ನೀವು ಆನೆ ಜೊತೆ ಫೋಟೋ ಎಲ್ಲ ತೆಗೆಸ್ಕೋಬೇಕು ಅಂದರೆ ಅದಕ್ಕೆ ಎಕ್ಸ್ಟ್ರಾ ಇಲ್ಲಿ ಹಂಡ್ರೆಡ್ ತಾಯಿ ಬಾತ್ ಕೊಡಬೇಕು. ನೋಡಿ ಹೆಂಗೆ ಬಾಸ್ಕೆಟ್ ಬಾಲ್ ಎಲ್ಲ ಆಡ್ತವೆ ಅಂತ. ಆನೆ ಬೆಂಡ್ ಮಾಡ್ತಾಳ ಒಳ್ಳೆ ಜಿಮ್ನಾಸ್ಟಿಕ್ ಪರ್ಸನ್ಗಳು ಮಾಡ್ತಾರಲ್ಲ, ಸ್ಪೋರ್ಟ್ಸ್ ಪರ್ಸನ್ಗಳು, ಆ ರೇಂಜಿಗೆ ಮಾಡುತ್ತೆ. ಸೊ ನಮ್ಮ ಕಾಲೇ ಏನೋ ಆಗೋಯ್ತು ಅನ್ನೋ ಫೀಲ್ ಆಗೋಯ್ತು ನನಗೆ ಆನೆ ಹಂಗೆ ಬೆಂಡ್ ಮಾಡಿದ್ದು ನೋಡ್ಬಿಟ್ಟು. ಸೊ ಇನ್ನೊಂದು ಆನೆ ಟ್ರೈ ಮಾಡ್ತೈತೆ, ಹಾಕುತ್ತಾ? ಹ್ಞೂ ಇಲ್ಲ. ಸೊ ಇದೇ ಸ್ಪೋರ್ಟ್ಸು ಸಖತ್ ಫನ್ನಿಯಾಗಿರುತ್ತೆ, ಮಕ್ಕಳೆಲ್ಲ ಕರ್ಕೊಂಬಂದರೆ ಚೆನ್ನಾಗಿರುತ್ತೆ. ಪಟಾಯ ವಾಕಿಂಗ್ ಸ್ಟ್ರೀಟಿಂದ ಇಲ್ಲಿಗೆ ಬರೋಕ್ಕೆ ಸುಮಾರು ಒಂದು ಇಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಶೇರ್ ಕ್ಯಾಬ್ಗಳು, ಟ್ಯಾಕ್ಸಿಗಳು ಎಲ್ಲನೂ ಆರಾಮಾಗಿ ಸಿಗುತ್ತೆ, ಬರ್ಬೋದು. ಸೊ ಶೇರ್ ಕ್ಯಾಬಲ್ಲಿ ಬಂದರೆ ತಲೆಗೆ ಐವತ್ತು ತಾಯಿ ಬಾತ್ ತೊಗೋತಾರೆ. ಹೌದು, ತಾಯಿ ಬಾತಲ್ಲಿ ಐವತ್ತು ರೂಪಾಯಿ ಅಷ್ಟು ತೊಗೊತಾರೆ. ಆನೆಗಳ ಫುಟ್ಬಾಲ್ ಶುರು ಆಯಿತು, ಬನ್ನಿ ಇದನ್ನು ನೋಡಿ ಖುಷಿ ತಗೊಂಬಿಡವ. ಗೇಮ್ಗಳೆಲ್ಲ ಮುಗೀತು. ಇವಾಗಿರೋದು ನೋಡಿ ಸಂಭವ. ಈ ಥರ ಆಡಿಯನ್ಸ್ ಕಡೆಯಿಂದ ಜನಗಳನ್ನ ಕರೀತಾರೆ. ಸೊ ಹೋಗ್ಬಿಟ್ಟು ಇಲ್ಲಿ ದಬಾಕಂಡು ಮಲ್ಕೊಂಡ್ರೆ ಆನೆಗಳು ನಿಮ್ಮನ್ನು ದಾಟ್ಕೊಂಡು ಹೋಯ್ತವೆ. ಸೊ ಭಯಂಕರ ಫನ್ ಆಗಿತ್ತೆ. ನಾನು ಹೋಗೋ ಅಂತ ಅನ್ಕೊಂಡೆ, ಅಷ್ಟೊಂದು ಜನ ಎಲ್ಲ ಹೋಗ್ಬಿಟ್ರು. ಜನ ಹೋಗಿ ಲೈನ್ ಕಡೆಯಿಂದ ಕರೀತಾರೆ. ಸಖತ್ತೈತೆ. ಮಿಸ್ ಆಗಿ ಆನ ಬಾಲ ಅದ ಸೊಂಡಲ್ ಹೊಡಿತು ಅಂದ್ರು ಅಲ್ಲೇ ಮಣ್ಣು ಕಚ್ಕೊಂಡ್ಬಿಡದೆ. ಸಖತ್ ಫನ್ನಿ ಆಗೈತೆ ಮಾತ್ರ. ಹೋಗ್ಬೇಕಿತ್ತು, ಕ್ರೇಜಿಯಾಗಿರೋದು, ಆಗಲಿಲ್ಲ ಅಷ್ಟೇ. ಏನೂ ಆಗಲಿಲ್ಲ, ಎಲ್ಲ ಜೀವಗಳು ಉಳ್ಕೊಂಡು ಬಡಪಾಯಿ ಜೀವ ಉಳ್ಕತ್ತು. ಒರಿಜಿನಲ್ ತಾಯಿ ಮಸಾಜ್ ಹೀಗೆ ಇದ್ಬಿಟ್ಟಿದ್ರೆ ಖಂಡಿತ ಯಾರು ಥಾಯ್ಲ್ಯಾಂಡಿಗೆ ಮಸಾಜ್ ಮಾಡ್ಸ್ಕೊಳಕ್ ಬರ್ತಿರಲಿಲ್ಲ. ಆನೆ ಕೈಲಿ ಮಸಾಜ್ ಮಾಡ್ಕೊದಲ್ಲ ನೋಡಿ ಆ ಹೆಣ್ಮಗಳು. ಸರ್ಕಸಲ್ಲಿ ಮನುಷ್ಯಗಳು ಮಾಡೋದನ್ನೆಲ್ಲ ಆನೆಗಳು ನೋಡಿ ಎಷ್ಟು ಸಖತ್ತಾಗಿ ಮಾಡ್ತಾವೆ ಅಂತ. ಸೊ ಅವಕ್ಕೆ ಟ್ರೈನಿಂಗ್ ಕೊಡೋಕೆ ಅದೆಷ್ಟೆಷ್ಟು ಟಾರ್ಚರ್ಗಳು ಕೊಟ್ಟಿದ್ವು ನೋಡಿ. ಆ ಸೊಂಡ್ಲಿಗೆ ಹಾಕೊಂಡು ರಿಂಗ್ಗಳನ್ನ ಹೆಂಗೆಲ್ಲ ಸುತ್ತೈತೆ, ಕಾಲೆಲ್ಲ ಎತ್ತಿ ಡ್ಯಾನ್ಸ್ ಮಾಡ್ತೈತೆ. ಓ ಚೆನ್ನಾಗೈತೆ, ಚೆನ್ನಾಗಿಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆನೆ ನೆನೆಸ್ಕೊಂಡ್ರೆ ಚೆನ್ನಾಗಿಲ್ಲ. ಸೊ ಫನ್ನಾಗಿ ನೋಡಬೇಕು, ಹೊಸ್ದಾಗೇನೋ ನೋಡಬೇಕು ಅಂದರೆ ಚೆನ್ನಾಗೈತೆ.
ಶೋ ಮುಗೀತು. ಶೋ ಮುಗಿದ್ಮೇಲೆ ಆನೆಗಳ ಹತ್ರ ಹೋಗ್ಬಿಟ್ಟು ನೀವು ಫೋಟೋಗಳೆಲ್ಲ ತೆಗೆಸ್ಕೋಬೇಕು ಅಂದರೆ ತೆಗೆಸ್ಕೊಬೋದು ಆರಾಮಾಗಿ. ಸೊ ಸಕ್ಕ ಟೈಮ್ ಕೊಡ್ತಾರೆ. ಇವಾಗ ಎರಡು ಆನೆಗೆ ನಾಲ್ಕು ಸೊಂಡ್ಲು ಕಾಣಿಸ್ತೈತೆ, ನಿಮಗೂ ಕಾಣಿಸ್ತೈತೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.
ಅದು ಗಲಾಟೆ ಮಾಡ್ತಾ ಇರೋದು.
ಈ ಗಾರ್ಡನ್ಗೆ ಬಂತು ಅಂದರೆ ಬೆಳಗಿಂದ ಸಂಜೆವರೆಗೂ ಸುಮಾರು ಶೋಗಳಿದೆ, ನೋಡೋಕ್ಕೆಲ್ಲ ತುಂಬ ಜಾಗಗಳಿದೆ. ಸೊ ಅದರಲ್ಲಿ ಎರಡು ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ, ಇನ್ನೊಂದು ಎರಡು ಮೂರು ವಿಡಿಯೋ ಬರುತ್ತೆ ನೋಡಿ, ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಮಸ್ಕಾರ.